ಟ್ರೈಲರ್ ನೋಡಿದ್ರ ಯುವ ಹವಾ ಹೇಗಿದೆ?
ಅಯ್ಯೋ ಸರ್, ಇದೆಲ್ಲ ಸುಮ್ಮನೆ, ಇದು ಬರೀ ಟ್ರೈಲರ್ ಅಷ್ಟೇ. ಏನು ಹೇಳಿ, ಸಿನಿಮಾ ಬಂದಾಗ ಗೊತ್ತಾಗುತ್ತೆ ಯುವ ಅವ್ರ ಹವಾ ಏನಿದೆ ಅಂತ. ಮೊನ್ನೆ ಜಾಕಿ ಬಂದಾಗೆ ಶಬ್ರ ಮಾಡಿದ್ವಿ, ಇನ್ನು ಯುವ ಬರ್ತಿರೋದು. ಯಾಕಂದ್ರೆ ಸರ್, ರಾಜವಂಶದಲ್ಲಿ ಇವಾಗ ಆಲ್ಮೋಸ್ಟ್ ನಮ್ಗೆ ತುಂಬ ಬೇಜಾರಾಗುತ್ತೆ. ಶಿವಣ್ಣ ಹಿಟ್ಗಳು ಈ ಸಿನಿಮಾಗಳು ಕೊಡ್ತಾನೇ ಇದ್ದಾರೆ. ಆ ಶಿವಣ್ಣ ಒಂದು ರೇಂಜ್ ಆದರೆ ಹೊಸ ಬೇಕೇ ಬೇಕು ಒಂದು. ಇವಾಗ ಇಲ್ಲಾಂದರೆ ತುಂಬ ಅಂದರೆ ತುಂಬ ಇದಾಗುತ್ತೆ. ನೀವು ಒಬ್ರು ಬರಲಿ ಸರ್. ಏನು ಹೇಳಿ, ಯಾರ್ಯಾರು ಅಪ್ಪು ಇಲ್ಲ ಇನ್ನಷ್ಟೇ ಬಿದ್ದೋಯ್ತು, ರಾಜವಂಶ ಹೊರಟೋಯ್ತು, ಹಂಗೆ ಹೆಂಗೆ ಅಂದಿದ್ದು ನನ್ನ ಮಕ್ಳಿಗೆಲ್ಲ ಒಳ್ಳೆ ಉತ್ತರ ಅಂದರೆ ಯುವ ಸಿನಿಮಾ ಒಂದೇ ಬರ್ತಿದೆ, ಕಾಯಿರಿ, ಕಡಕ್ಕಾಗಿ ಮೆರೀರಿ ಅಷ್ಟೇ ಹೇಳೋದು ನಾನು ಎಲ್ಲರೂ.
ಟ್ರೈಲರ್ ಅಲ್ಲಿ ತುಂಬಾ ಇಷ್ಟ ಆಗಿತ್ತು ಫೈಟ್ ಅದು.
ಅಯ್ಯೋ ಸರ್, ಅದು ಎಲ್ಲ ಇಷ್ಟ ಆಯಿತು. ಫೈಟ್ಸ್ ಆಗಲಿ, ಒಂದು ಡೈಲಾಗ್ ಇದೆಯಲ್ಲ ಸರ್ ಲಾಸ್ಟಲ್ಲಿ, ಹಾಂ ಅದು ಯಾರಿಗೆ ಹೇಳಿದಾರೆ ಅಂತ ಎಲ್ಲರಿಗೂ ಗೊತ್ತಾಗ್ಬಿಡುತ್ತೆ. ಹೇಳೋರು ಕೇಳೋರು ಯಾರು ಇಲ್ಲ ಅಂತ ನೀವು ಆಡಿದ್ದೆ ಆಟ ಅನ್ಕೊಂಡ್ರಾ? ಹೆಸರು ನೆನಪಿದೆಯಲ್ಲ ಯುವ, ಅದು ಏನಿದೆ ಸರ್, ಅದು ಸೀನ್ ನೋಡಿದ್ರೆ ಹಂಗೆ ಎಲ್ಲ ಜುಮ್ ಅನ್ನುತ್ತೆ ಸರ್. ಯಾಕಂದ್ರೆ ನಮಗೆ ಅದು ಅಪ್ಪುನ ನೆನೆಸ್ಕೊಂಡೇ ಹೇಳ್ತಾ ಇದಾರೇನೋ ಅಂತಾನೆ ಫೀಲ್ ಆಗ್ತಿರೋದು ನನಗೆ. ಯುವ ಮಾತ್ರ ಸರ್ ಬೇರೆ ಕ್ರೇಜ್ ಇರುತ್ತೆ, ಕಾದ್ ನೋಡಿ ಸರ್. ಇನ್ನು ನೆಕ್ಸ್ಟ್ ಅಪ್ಪು ಅವ್ರ ಸಿನಿಮಾನೇ ಅಂತ ಅನ್ಕೊಂಡು ಎಲ್ಲರೂ ಜನ ಎಲ್ಲ ಬನ್ನಿ, ಅದೊಂದು ಹೇಳ್ತೀನಿ ನಾನು ಎಲ್ಲರಿಗೂ. ಬರ್ತಿದ್ಯಮ್ಮ, ಒಳ್ಳೆ A K forty seven ready ಆಗ್ತಿದೆ, ಯುವ ಅಂತ ಯುವ ರಾಜ್ಕುಮಾರ್ ಬರ್ತಿದ್ದಾರೆ ನೋಡಿ, ಪಕ್ಕ ರೆಡಿಯಾಗಿ ಬಂದಿದ್ದಾರೆ, ಕಣ್ಮುಂದೆ ಕಾಣಿಸ್ತಿದ್ದಾರೆ ಎಫರ್ಟ್ಸ್ ಎಲ್ಲ. ಸಿನಿಮಾ ನೋಡಿ ಸರ್, ಅವಾಗ ಗೊತ್ತಾಗುತ್ತೆ. ಅಪ್ಪು ಫ್ಯಾನ್ಸ್ ಎಲ್ಲ ಯುವ ಫ್ಯಾನ್ಸ್ ಹಾಗೇ ಆಗ್ತಾರೆ, ಅದಂತೂ confirm sir. Junior Appu sir, open ಆಗಿ ಹೇಳ್ತಾ ಇದ್ದೀನಿ, ಅಪ್ಪು ಅವ್ರು ಎಲ್ಲೂ ಹೋಗಿಲ್ಲ, ಯುವ ರೂಪದಲ್ಲೇ ಅಪ್ಪು. ಇವಾಗ ರಾಘಣ್ಣನ ಮೊನ್ನೆ ಪ್ರಶ್ನೆ ಕೇಳಿದ್ರು, ನೆಕ್ಸ್ಟು ಅಪ್ಪು ಅವರು ಯುವ ಅಂತ ಎಲ್ಲರೂ ಹೇಳ್ತಿದ್ದಾರೆ, ಇದಕ್ಕೇನು ರಾಘಣ್ಣ ಒಳ್ಳೆ ಉತ್ತರ ಹೇಳಿದ್ರು. ಇಲ್ಲ ಇನ್ನೂ ಬೆಳಿ, ಅಪ್ಪವ್ರ ಜಾಗಕ್ಕೆ ಯಾರೂ ತುಂಬಕ್ಕಾಗಲ್ಲ, ಇನ್ನೂ ಬೆಳೀತಾ ಇದ್ದಾರೆ, ನೀವು ಬೆಳೆಸಿ, ನೀರಾಗಿ ಬೆಳೆಸಿ, ಬೆಳೀಲಿ, ಚೆನ್ನಾಗಿರ್ಲಿ ಅಂತ. ಅದೇ ಯಾಕೆ ಹೇಳ್ತಿಲ್ಲ ಅಂದ್ರೆ ಯಾರು ಸರ್, ಸಿನಿಮಾ ರಿಲೀಸ್ ಆಗಲಿ ಅಂತ ಯಾರು ಜಾಸ್ತಿ ಯಾರು ಮಾತಾಡ್ತಾನೆ ಇಲ್ಲ. ಅವ್ರು ರಾಜವಂಶದಲ್ಲಾಗಲಿ ಫ್ಯಾನ್ಸ್ ಆಗಲಿ ಯಾರು ಮಾತಾಡ್ತಿಲ್ಲ. ನನಗಂತೂ ಪಕ್ಕ ನಂಬಿಕೆ ಇದೆ, ಪಕ್ಕ ಖಡಕ್ಕಾಗಿ ಹೇಳ್ತಾ ಇದ್ದೀನಿ ಸರ್, ಅಪ್ಪು ಅವ್ರು ಎಲ್ಲೂ ಹೋಗಿಲ್ಲ, ಯುವ ರೂಪದಲ್ಲಿ ಕಾಣ್ಕೊತಾ ಇದ್ದೀವಿ, ಕಾಣ್ತೀವಿ. ನೆಕ್ಸ್ಟ್ ಸಿನಿಮಾಗಳು ನೋಡಿ ಸರ್, ಅಪ್ಪು ಅವ್ರಿಗೆ ಏನು ಕ್ರೇಜ್ ಇತ್ತೋ ಇವಾಗಿನ ಮೇಲೆ ಅದೇ ಕ್ರೇಜ್ ಬರುತ್ತೆ. ಹೇಟರ್ಸ್ಗೆ ಮತ್ತೆ ಬೈಕೊಂಡವ್ರು ನೀವೇನೋ ಕೇಳಿದ್ರೆ ಅವ್ರಿಗೆಲ್ಲ ಏನಿಲ್ಲ ಸರ್, ಸಿನಿಮಾಗಳೇ ಉತ್ತರ ಕೊಡುತ್ತೆ, ಖಡಕ್ಕಾಗಿ ಬರ್ತಾರೆ, ಇಂಡಸ್ಟ್ರಿನ ಆಳ್ತಾರೆ, ಅಷ್ಟು ಮಾತ್ರ ಹೇಳ್ತೀನಿ ಸರ್. Thank you.
ಒಟ್ಟಾರೆ ಇಂಡಸ್ಟ್ರಿ ಆಳೋದಂತೂ ಫಿಕ್ಸ್ ಅವರು.
ಏ ಫಿಕ್ಸು ಸರ್, ಅವ್ರು ಕಟ್ಔಟ್ ನೋಡಿದ್ರೆ ಸರ್ ಹೇಗಿದೆ ಸಾಂಗ್ಸು, ಮೂವಿ, ಈ ಟ್ರೈಲರ್ ನೋಡಿದ್ಮೇಲೆ ಒಂದು ಫೈಟ್ ಸೀನ್ಗಳು ನೋಡಿದ್ಮೇಲೆ ನಾನು ಕಾನ್ಫಿಡೆನ್ಸ್ ಆಗಿ ಹೇಳ್ತಾ ಇದ್ದೀನಿ ಸರ್. ಓವರ್ ಕಾನ್ಫಿಡೆನ್ಸ್ ಏನಿಲ್ಲ, ಪಕ್ಕಾ ಕಾನ್ಫಿಡೆನ್ಸ್ ಆಗಿ ಹೇಳ್ತಾ ಇದ್ದೀನಿ. ಒಬ್ಬ ಹೊಸ ಹೀರೋಗಿ ಈ ರೇಂಜ್ ಇಂಟ್ರಡಕ್ಷನ್ ಸಿಗ್ತಿದೆ ಅಂದರೆ ಸುಮ್ಮನೆ ತಮಾಷೆ ಮಾತಲ್ಲ ಸರ್, ಅದು ಪಕ್ಕಾ ಸರ್. ಇವ್ರ ಸಿನಿಮಾಗಳೇ ಅಪ್ಪು ಸಿನಿಮಾಗಳು ಅನ್ಕೊಂಡು ನೋಡ್ಕೊಂಡು ಹೋಗ್ಬೇಕು ಫ್ಯಾನ್ಸ್ ಎಲ್ಲ.
ಕಂಟಿನ್ಯೂಷನ್.
ಎಲ್ಲ ಮೊದಲನೇ ಸಿನಿಮಾ ಅಂತ ಅನಿಸ್ತಿದೆ ಸರ್. ಯುವ ಎಷ್ಟು ಕ್ರೇಜ್ ಹುಟ್ಸ ಹುಟ್ಟಾಕಿದೆ ಅಂದ್ರೆ, ಯಾಕಂದ್ರೆ ಮೊದಲನೇ ಸಿನಿಮಾ ಅಂತ ಯಾರಿಗೂ ಅನಿಸ್ತಾನೆ ಇಲ್ಲ. ಯಾಕಂದ್ರೆ ಒಬ್ಬ ಸ್ಟಾರ್ ಹೀರೋ ರೇಂಜ್ಗೆ ಇಂಟ್ರಡಕ್ಷನ್ ಕೊಡ್ತಾ ಇದಾರೆ. ಅದು ರಾಜ್ಕುಮಾರ್ ಮೊಮ್ಮಗ ಆಗಲಿ ಇಲ್ಲ ರಾಘಣ್ಣನ ಮಗ ಆಗಿ ಈ ಲೆವೆಲಲ್ಲಿ ಬರ್ತಿಲ್ಲ ಅವರು. ಕಷ್ಟಪಟ್ಕೊಂಡೆ, ಅದು ಏನು ಭಗವಂತನ ಆಶೀರ್ವಾದನೋ ಇಲ್ಲ ಅಪ್ಪವ್ರ ಆಶೀರ್ವಾದನೋ ಗೊತ್ತಿಲ್ಲ, ಫಸ್ಟ್ನೇ ಸಿನಿಮಾನ ಒಂದು ಸ್ಟಾರ್ ರೇಂಜಿಗೆ ಬರ್ತಿದ್ದಾರೆ, ತುಂಬ ಖುಷಿ ಆಗುತ್ತೆ ಸರ್. ನನಗೇನು ಇನ್ನೊಂದು ಏನು ಅನಿಸ್ತಿದೆ ಅಂದರೆ, ಯುವರತ್ನ ಥರ ಇದೆ ಅನ್ನೋಕ್ಕಾಗಲ್ಲ, ಅದೇ ಅಪ್ಪು ಅವ್ರೇನೋ ಈ ಸಿನಿಮಾದಲ್ಲಿ ಬರ್ತಿ ಬರ್ತಾರೇನೋ ಅನ್ನೋ ಫುಲ್ ಕಾನ್ಫಿಡೆನ್ಸ್ ಇದೆ ಸರ್. ಯಾಕಂದ್ರೆ ಲಾಸ್ಟಲ್ಲಿ ಲಾಸ್ಟ್ ಶಾರ್ಟಲ್ಲಿ ಯುವ ಅಂತ ಒಂದು ಬಿದ್ದಾಮೇಲೆ ಒಂದು ಪೇಪರ್ ಎಗರುತ್ತೆ, ಅದು ಅಪ್ಪುನೇ ಅಂತ ನಂಗೆಲ್ಲೋ ಒಂದು ಕಡೆ ಅನಿಸ್ತಿದೆ. ಅಕಸ್ಮಾತ್ ಏನಾದ್ರು ಸರ್ ಯುವರತ್ನ ಮಿಕ್ಸ್ ಮಾಡ್ತಾರೋ ಇಲ್ಲ ಅಂದರೆ ಅಪ್ಪೋರ್ ಒಂದು ಸೀನ್ ಬಂದೋಗೋ ಥರ ಮಾಡ್ಬಿಟ್ರೆ ಸರ್ ಯುವದಲ್ಲಿ ಬೇರೆ ಲೆವೆಲ್ ಇರುತ್ತೆ ಸರ್. ಫ್ಯಾನ್ಸ್ಗೆಲ್ಲ ತುಂಬ ಹಬ್ಬ. ಚೇತನ್ ಅವರಾಗಲಿ ಬೇರೆ ಬೇರೆ ಡೈರೆಕ್ಟರ್ಸ್ ಅಲ್ಲಿ ಒಂದು ನೋಡಿದೆ ಸರ್, ಒಂದು ನಾನು ಫಂಕ್ಷನಲ್ಲಿ ನೋಡಿದೆ ಯುವ ಬಗ್ಗೆ ಹೊಗಳ್ತಿರೋದು ಯಾರು, ಯಾಕಂದ್ರೆ ಸುಮ್ಮನೆ ಯಾರು ಹೊಗಳಲ್ಲ ಸರ್. ಒಬ್ಬ ಹೀರೋನ ಇನ್ನ ಹೊಸ ಹೊಸ ಹೀರೋನ ಅಷ್ಟು ಹೊಗಳ್ತಾ ಇದಾರೆ ಅಂದ್ರೆ ಏನೋ ಇರುತ್ತೆ ಆ ಸಿನಿಮಾದ ಕಂಟೆಂಟ್ ಎಲ್ಲ ಬೇರೆ ಲೆವೆಲ್ ನೋಡಿ. ನೀವು ಯುವ ಎಲ್ಲೂ ಹೋಗಲ್ಲ, ಎಲ್ಲ ದೊಡ್ಡ ಲೆಕ್ಕಾಚಾರದಲ್ಲ ದೊಡ್ಡ ಸ್ಟಾರ್ ಹೀರೋ ಸಿಕ್ಕಿದ್ರೆ ಇಂಡಸ್ಟ್ರಿಗೆ ಅಂತ ಖಡಕ್ಕಾಗಿ ಹೇಳ್ತಾರೆ. ನಮಗೆಲ್ಲ ಚೇತನ್ ಚೇತನ್ ಕುಮಾರ ನಮಗೆಲ್ಲ ಚಾನ್ಸ್ ಸಿಗುತ್ತಾ ಇಲ್ಲ ಇವ್ರ ಜೊತೆ ಡೈರೆಕ್ಷನ್ ಮಾಡೋಕ್ಕೆ ನನ್ಗೆ ಗೊತ್ತಿಲ್ಲ ಅಂತ ಏನು ಹೇಳಿದಾರೆ ಅಂದ್ರೆ ಗ್ರೇಟ್ ಸರ್ ಅದು. ಯಾಕಂದ್ರೆ ಚೇತನ್ ಒಳ್ಳೆ ಡೈರೆಕ್ಟರ್ ಅವರು, ಅವರೇ ಈ ಥರ ಹೇಳ್ತಿದಾರೆ ಅಂದರೆ ಮತ್ತೆ ನಮ್ಮ ಶ್ರೀಮುರಳಿಗಳು ಅಷ್ಟೇ ಹೆಂಗೆ ಹೇಳಿದಾರೆ ಸರ್. ಆ ಇಂಟರ್ವ್ಯೂ ನೋಡಿದ್ರೆ ಹಲೋ ರಾಜವಂಶನ್ ಎಲ್ಲೂ ಹೋಗಲ್ಲಮ್ಮ ನೋಡ್ಕೊಳ್ಳಿ ಬರ್ತಿದೆ ಅಂದಾಗ ಎಲ್ಲ ಒಳ್ಳೆ ಗೂಸ್ಬಂಪ್ ಸರ್, ಒಳ್ಳೆ ಖುಷಿ ಆಗುತ್ತೆ ನಮಗೆ. ಒಂದು ಹೇಳ್ತೀನಿ, ಒಬ್ಬ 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 ವ್ಯಕ್ತಿನ ಹೇಟ್ ಮಾಡಬೇಕು ಅಂದರೆ ನೋಡಬೇಕು ಅವ್ರೇನು ಏನು ಮಾಡಿದ್ದಾರೆ, ಏನು ಮಾಡಿಲ್ಲ, ಏನು ತಪ್ಪುಗಳಿದೆ ನೋಡ್ಬಿಟ್ಟು ಇಷ್ಟಪಡೋದು ಬಿಡದಾರೆ ಸೆಕೆಂಡ್ರಿ.
ಓಕೆ.
ಇನ್ನೂ ರಿಲೀಸೇ ಆಗಿಲ್ಲ ಅವೆಲ್ಲ ಹೇಟ್ ಮಾಡ್ತಾ ಇದ್ದೀರಾ ಅಂದ್ರೆ ಅದು ಇಲ್ಲೇ ಗೊತ್ತಾಗುತ್ತೆ ಸುಮ್ಮನೆ ಡೊವು ನಾಟಕಗಳಿವೆಲ್ಲ ಅಂತ. ಅಂಥವ್ರಿಗೆಲ್ಲ ಏನು ಹೇಳೋಕ್ಕಾಗಲ್ಲ ಸರ್, ಸಿನಿಮಾ ನೋಡಿ ಸಿನಿಮಾನ ಉತ್ತರ ಕೊಡುತ್ತೆ ಅಷ್ಟೇ.
ಒಂದಷ್ಟು ಅಪ್ಪು ಸರ್ ಫ್ಯಾನ್ಸ್ ಆಗ್ಲಿ, ಅಣ್ಣ ದೊಡ್ಡ ಮನೆ ಫ್ಯಾನ್ಸ್ ಆಗ್ಲಿ, ಡಯಟ್ ಫ್ಯಾನ್ಸ್ ಆಗ್ಲಿ, ಇದು ಇನ್ನೂ ಜಸ್ಟ್ ಟ್ರೈಲರ್ ಅಷ್ಟೇ ಅಂತ ಹೇಳ್ತಿದ್ದಾರೆ.
ಅಷ್ಟೇ ಸರ್, ನಮ್ಮ ಪಕ್ಕ ಸರ್ ಅದು. ಮತ್ತೆ ಇನ್ನೊಂದು ಸರ್, ಹೆಂಗಿರೋ ಇಲ್ಲ ಸರ್ ನಮ್ಮ ಕನ್ನಡ ಇಂಡಸ್ಟ್ರಿಯಲ್ಲಿ ಎಷ್ಟೋರಾದ್ಮೇಲೆ ಆಲ್ಮೋಸ್ಟ್ ಹೊಸ ಹೀರೋ ಆಗಲಿ ಹೆಂಗ್ ಹೀರೋ ಆಗಲಿ ಬಂದು ನನ್ನ ಪ್ರಕಾರ ಸರ್ ಅವ್ರು ಎಷ್ಟೋ ಒಂದು ಹತ್ತು ಹನ್ನೆರಡು ವರ್ಷ ಆಯ್ತಾ, ಅದಾದ್ಮೇಲಿಂದ ನೋಡ್ಕೊ ಬನ್ನಿ ಸರ್, ಎಲ್ಲ ಸ್ಟಾರ್ ಹೀರೋಸ್ ಇದಾರೆ ಇಲ್ಲ ಅಂತಲ್ಲ, ಹೆಂಗ್ ಹೊಸ ಹೀರೋಗಳಲ್ಲಿ ಹೆಂಗ್ ಹೀರೋಗಳಲ್ಲಿ ಇಲ್ಲ, ಇವಾಗ ಬರ್ತಿರೋದೇ ಯುವ, ಅದು ದಶಕ ಆದ್ಮೇಲೆ ಬರ್ತಿದ್ದಾರೆ. ಇನ್ನೊಂದು ಇಪ್ಪತ್ತ್ ಮೂವತ್ತು ವರ್ಷ ಆರಾಮಾಗಿ ಆಳ್ಕೊಂಡು ಹೋಗ್ತಾರೆ. ಭಗವಂತನ ಕೇಳ್ಕೊಂತೀನಿ ಸರ್, ಸಿನಿಮಾ ಹಿಟ್ಟಾಗಲಿ, ಇನ್ನೂ ಕನ್ನಡ ಇಂಡಸ್ಟ್ರಿಯಲ್ಲಿ ಹೊಸ ಹೊಸ ಪ್ರತಿಭೆಗಳು ಹೊಸ ಹೊಸ ಸಿನಿಮಾಗಳು ಬರಲಿ ಅಂತ ನಾನು ದೇವರನ್ನು ಕೇಳ್ಕೊತಾ ಇದ್ದೀನಿ ಸರ್ ಅಷ್ಟೇ. ಕನ್ನಡ ಇಂಡಸ್ಟ್ರಿ ಬೆಳಿಬೇಕು ಸರ್, ನಮ್ಗೆ ಅದೊಂದು ಆಸೆ. ಯಾಕಂದ್ರೆ ಹೀರೋಗಳು ಕಮ್ಮಿ ಆಗಿದ್ದಾರೆ, ಹೀರೋ ಹೀರೋಗಳು ಎರಡು ವರ್ಷಕ್ಕೊಂದು ಸಿನಿಮಾ, ಮೂರು ವರ್ಷಕ್ಕೆ ಸ್ಟಾರ್ ಹೀರೋಗಳು ಹಂಗೆ ಮಾಡಿದ್ರೆ ಹೆಂಗೆ ಸರ್? ಇವಾಗ ಶಿವಣ್ಣ ಒಬ್ಬರೇ ಸರ್, ಆಲ್ಮೋಸ್ಟ್ ಶಿವಣ್ಣ ಅವರು ದರ್ಶನ್ ಅವರು ಸರ್ ನನ್ಗೆ ಗೊತ್ತಿರೋ ಪ್ರಕಾರ ವರ್ಷಕ್ಕೊಂದು ಎರಡು ಕೊಡ್ತಾ ಇದ್ದಾರೆ. ನಂಗೆ ಅದು ಹೆವಿ ಖುಷಿ ಸರ್. ಅದನ್ನ ಬಿಟ್ಟು ಸರ್ ಎಲ್ಲಿ ಸರ್ ಸಿನಿಮಾಗಳೆಲ್ಲ ಇಂಡಸ್ಟ್ರಿಯಲ್ಲಿ ಎಲ್ಲ ಹೊಸ ಸಿನಿಮಾಗಳು ಬರ್ತಿದೆ ಇಂಡಸ್ಟ್ರಿ, ಇನ್ನು ಬೇರೆ ಸಿನಿಮಾಗಳು ನೋಡ್ ನೋಡಿದ್ರೆ ಇನ್ನೇನು ಮಾಡ್ತಾರೆ ಇಲ್ಲಿ ನಮ್ಮ ಜನನು? ವರ್ಷಕ್ಕೊಂದು ಎರಡು ಸಿನಿಮಾಗಳು ಒಳ್ಳೊಳ್ಳೆ ಸ್ಟಾರ್ ಹೀರೋಗಳು ಹುಟ್ತಾ ಹೋದ್ರೆ ಬರ್ತಾ ಇದ್ರೆ ಇಂಡಸ್ಟ್ರಿನ ದೊಡ್ಡ ಲೆವೆಲಲ್ಲಿ ಹೋಗುತ್ತೆ. ಆಲ್ರೆಡಿ ಇದೆ, ಇಲ್ಲ ಅಂತಲ್ಲ. ಅರೆ ನಾವು ಸರ್ ಇಂಡಸ್ಟ್ರಿ ಅಭಿಮಾನ ಆಗಿ ನಮ್ಮ ಕನ್ನಡ ಅಭಿಮಾನ ಆಗಿ ನಾವು ಹೇಳುವ ಸರ್, ಏಯ್ ನಮ್ಮ ಕನ್ನಡ ಇಂಡಸ್ಟ್ರಿ ಗ್ರೇಟ್ ಅಂತ. ಅರೆ ನಾವು ಒಳಗಿತ್ಕೊಂಡು ಸತ್ಯ ಮಾತಾಡ್ಬೇಕಂದ್ರೆ ಎಲ್ಲಿ ಸರ್ ಸ್ಟಾರ್ ಹೀರೋಗಳು ಎಲ್ಲಿ ಸರ್ ಕೊಡ್ತಾರೆ? ಹಾಂ, ಇಂದ ವರ್ಷಕ್ಕೆ ಒಂದು ಮೂರು ಸಿನಿಮಾ, ಎರಡು ಇಲ್ಲ ಮೂರು ಸಿನಿಮಾ ಅಷ್ಟೇ ಸ್ಟಾರ್ ಹೀರೋಗಳು ಬರ್ತಾರೆ ಸರ್. ಇಲ್ಲ ಹಿಟ್ ಆಗ್ತಿರೋದು ಫುಲ್ ಕಮ್ಮಿ ಸರ್. ಇಲ್ಲ ಬಂದ್ರೇನ ಸರ್ ಇಂಡಸ್ಟ್ರಿ ಉದ್ಧಾರ ಆಗೋದು? ನಾವು ಬೇರೆ ಬೇರೆ ಲೆವೆಲಲ್ಲಿ ಆಲ್ರೆಡಿ ಇದೀವಿ, ಇಲ್ಲ ಅಂತಲ್ಲ. ಎರಡು ವರ್ಷಕ್ಕೂ ಮೂರು ವರ್ಷಕ್ಕೂ ಬೇಡ, ವರ್ಷ ವರ್ಷನೂ ಕೊಡ್ರಿ ಅಂತ ಹೀರೋಗಳು ಬರ್ತಿದ್ದಾರೆ, ಎನ್ಕರೇಜ್ ಮಾಡೋಣ. ಸ್ಟಾರ್ ವಾರ್ ಅವರು ಆ ಫ್ಯಾನ್ಸ್ ಈ ಫ್ಯಾನ್ಸ್ ಅವೆಲ್ಲ ಬಿಟ್ಬಿಟ್ಟು ಹೊಸ ಹೀರೋ ಹೊಸ ಸಿನಿಮಾ ಒಳ್ಳೆ ಸಿನಿಮಾ ಬಂದಾಗ ಎನ್ಕರೇಜ್ ಮಾಡೋಣ. ನಮ್ಮ ಕನ್ನಡ ಇಂಡಸ್ಟ್ರಿ ಚೆನ್ನಾಗಿರುತ್ತೆ, ಅದನ್ನ ಯೋಚನೆ ಮಾಡಬೇಕು. ಬೇರೆ ಇಂಡಸ್ಟ್ರಿ ಅವರು ಅದೇ ಸರ್ ಆಗೋದು. ಅವ್ರು ಆ ಹೀರೋ ಎಲ್ಲ ಹೀರೋ ಫ್ಯಾನ್ಸ್ ಎಲ್ಲ ಸಿನಿಮಾ ನೋಡ್ತಾರೆ, ಗೆಲ್ಲಿಸ್ತಾರೆ. ಯಾಕೆ ನಮ್ಮ ಇಂಡಸ್ಟ್ರಿ ಚೆನ್ನಾಗಿರ್ಬೇಕು ಅನ್ನೋ ಒಂದು ಆಸೆ ಇದೆ ನಮ್ಮಲ್ಲಿ, ಅದು ಸ್ವಲ್ಪ ಕಮ್ಮಿ ಇದೆ ಸರ್. ದಯವಿಟ್ಟು ಇದನ್ನ ನೋಡ್ಕೊಂಡ್ರೆ ಬೇರೆ ಲೆವೆಲ್ ಇರುತ್ತೆ ಸರ್ ನಮ್ಮ ಇಂಡಸ್ಟ್ರಿ, ಇದಂತೂ ಪಕ್ಕ.
ಯುವರ್ನ ಮಾತ್ರ ಬಿಟ್ಕೊಳ್ಬಿಡಿ. ಯಾಕಂದರೆ ಹತ್ತು ವರ್ಷ ಹನ್ನೆರಡು ವರ್ಷ ಆದಮೇಲೆ ಒಳ್ಳೆ ಯಂಗ್ ಹೀರೋ ಮತ್ತೆ ಇಂಡಸ್ಟ್ರಿಗೆ ಎಷ್ಟು ಅವ್ರು ಆದಮೇಲೆ ಆಲ್ಮೋಸ್ಟ್ ಯಂಗ್ ಹೀರೋ ಬರ್ತಿರೋದೇ ಇವರೊಬ್ಬರೇ. ಆ ಲೆವೆಲಲ್ಲಿ ಮಕ್ಕ ಪಕ್ಕ ಬೆಳೀತಾರೆ ಸರ್, ಅದೊಂದೇ ಗ್ಯಾರಂಟಿ ಇದೆ. ಅಪ್ಪ ಅವ್ರು ಬೇರೆ ಅಲ್ವಾ, ಅವ್ರ ಆಶೀರ್ವಾದ ಇದ್ದೇ ಇರುತ್ತೆ. Thank you.